ತಮಗೆಲ್ಲರಿಗೂ ಗೊತ್ತಿದೆ, ದೇಶವಾಸಿಗಳಿಗೆ ಗೊತ್ತಿದೆ, ಪ್ರಪಂಚಕ್ಕೂ ಗೊತ್ತಿದೆ, ಯುದ್ಧ ನಡೀತು. ಯುದ್ಧ ಅಲ್ಲ, ಕಾರ್ಯಾಚರಣೆ ಅಂತೂ ಅನ್ಕೋಬೋದು, ನಡೀತು. ಅದರಲ್ಲಿ ನಮ್ಮ ಸೈ ಭಾರತೀಯ ಸೈನ್ಯ ಮೂರು ಪಡೆಗಳು ಒಟ್ಟಾಗಿ ಕೆಲಸ ಮಾಡಿ ಒಂದು ರೀತಿಯ ಸಕ್ಸಸ್ ನಾವು ಆಗಿದ್ದೇವೆ. ಇಷ್ಟಕ್ಕೆ ಮುಗುದಿಲ್ಲ. ದೇಶದ ಪ್ರಧಾನಿಗಳು ಹೇಳಿದ್ದಾರೆ, ಮೋದಿಯವರು, ಇದಿಷ್ಟಕ್ಕೆ ಮುಗುದಿಲ್ಲ, ಇನ್ನೂ ಇದೇ ಮಾರಿ ಹಬ್ಬ ಮುಂದೆ ಅಂತ ಅಗತ್ಯ ಬಿದ್ದಾರೆ. ಇಂಥ ಸಂದರ್ಭದಲ್ಲಿ ದೇಶ ದೇಶಾದ್ಯಂತ ಒಂದು ತಿರಂಗ ಯಾತ್ರೆ, ತಿರಂಗ ವಿಜಯ ತಿರಂಗ ಯಾತ್ರೆ ಮಾಡಿ ಅಂಥೇಳಿ ದೇಶವಾಸಿಗಳಿಗೆ ಕರೆ ಕೊಟ್ಟಿದ್ದಾರೆ. ಅದು ಎಲ್ಲ ಊರಿನಲ್ಲೂ ಮಾಡಿ ಮಾಡ್ತಾ ಇದ್ದಾರೆ. ಹಾಗೆ ಈ ಊರಿನಲ್ಲಿ ಸಾಗರದಲ್ಲಿ, ಸಾಗರ, ಸೊರಬ, ಹೊಸನಗರ ಮೂರೂ ತಾಲೂಕಿನವರು ಸೇರಿ ಪಕ್ಷಾತೀತವಾಗಿ ನಾಗರಿಕ ವೇದಿಕೆ ಸಾಗರ ಇದರ ಹೆಸರಿನಲ್ಲಿ ಆಪರೇಷನ್ ಸಿಂಧೂರ ವಿಜಯ ತಿರಂಗ ಯಾತ್ರೆ ನಾಳೆ ನಾಲ್ಕು ಗಂಟೆಗೆ ನಡೀತದೆ. ಇದರಲ್ಲಿ ದೇಶವಾಸಿಗಳೆಲ್ಲರೂ ಭಾಗವಹಿಸ್ಬೋದು. ಎಲ್ಲ ಸಂಘ ಸಂಸ್ಥೆಗಳಿಗೂ ಕರೆ ಕೊಟ್ಟಿದ್ದೇವೆ. ಸ್ವಾಭಾವಿಕವಾಗಿ ನಾವು ಇದನ್ನು ಮಾತಾಡುವಾಗ ನಾನೊಂದು ಬಿ ಜೆ ಪಿ ಪಕ್ಷದ ಉಪಾಧ್ಯಕ್ಷನಾಗಿ ನಮ್ಮ ಇಡೀ ಪಕ್ಷದ ಎಲ್ಲರಿಗೂ ಕರೆ ಕೊಟ್ಟಿದ್ದೇವೆ, ಭಾಗವಹಿಸಿ ಅಂತ ಎಲ್ಲ ಹಂತದವರಿಗೆ. ನಮ್ಮ ಅಂಗಸಂಸ್ಥೆಗಳಿಗೂ ಕರೆ ಕೊಟ್ಟಿದ್ದೇವೆ. ಪರಿವಾರದವರು ಭಾಗವಹಿಸಿದ್ದಾರೆ ಮತ್ತು ಪರಿವಾರದ ಪ್ರಮುಖರು ಬಂದಿದ್ದಾರೆ ಈಗ ಇಲ್ಲಿ, ಸಂತೋಷ್ ಅವರು. ಹಾಗೆಯೇ ವಿವಿಧ ಸಂಘ ಸಂಸ್ಥೆಗಳು, ಅದು ಅಡ್ವೊಕೇಟ್ಸ್ ಇರಲಿ, ಅದು ಡಾಕ್ಟರು, ವ್ಯಾಪಾರಸ್ಥರು, ಎಲ್ಲ ಜಾತಿ ಜನಾಂಗದವರಿಗೆ, ಸ್ತ್ರೀ ಶಕ್ತಿ ಸಂಘಗಳಿಗೆ, ಸ್ವಸಹಾಯ ಸಂಘಗಳಿಗೆ ಮತ್ತು ಈ ಊರಿನಲ್ಲಿರುವ ಸ್ಪೋರ್ಟ್ಸ್ ಕ್ಲಬ್ಬಿಗೆ, ಹೀಗೆ ಎಲ್ಲ ಸ್ತರದವರು ಭಾಗವಹಿಸಬೇಕು. ರೈತ ಸಂಘದವರಿಗೂ ಕರೆದಿದ್ದೇವೆ, ದಲಿತ ಸಂಘರ್ಷ ಸಮಿತಿಯವರಿಗೂ ಕರೆದಿದ್ದೇವೆ. ಅವರೆಲ್ಲರೂ ಭಾಗವಹಿಸುವಿಕೆ ಮೂಲಕ ಅತ್ಯಂತ ಯಶಸ್ವಿಯಾಗಿ ನಮ್ಮ ದೇಶದ ಸೈನಿಕರಿಗೆ ನೈತಿಕ ಬಲ ಮತ್ತು ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ನಮ್ಮೂರಿನಲ್ಲೂ ನಾವು ಮಾಡಬೇಕು ಅಂಥೇಳಿ ಮೂರು ತಾಲೂಕುಗಳಿಂದ ಇದನ್ನು ಏರ್ಪಡಿಸಿದ್ದೇವೆ. ಇದನ್ನು ಸಕ್ಸಸ್ ಮಾಡಬೇಕು ಅಂಥೇಳಿ ಸಾರ್ವಜನಿಕರಲ್ಲಿ, ದೇಶವಾಸಿಗಳಲ್ಲಿ ವಿನಂತಿ ಮಾಡ್ತೇನೆ. ಜಾತಿ, ಮತ, ಪಕ್ಷ, ಪಾರ್ಟಿ ಮೀರಿದ, ವಯಸ್ಸು ಮೀರಿದ ಎಲ್ಲ ವಯೋಮಾನದವರು, ಸರ್ವ ಸ್ಪರ್ಶಿ, ಸರ್ವ ಜನರು ಇದರಲ್ಲಿ ಭಾಗವಹಿಸಬೇಕು, ಭಾಗವಹಿಸ್ತಾರೆ. ಇಲ್ಲಿ ಒಂದು ವಿಶೇಷ ನಾಳೆ ಏನಪ್ಪ ಅಂದರೆ, ರಾಷ್ಟ್ರ ತ್ರಿವರ್ಣ ಧ್ವಜ, ಧ್ವಜ ಅಂದರೆ ಧ್ವಜವನ್ನು ಒಂದು ಕಿಲೋಮೀಟರ್ ಉದ್ದದ ಧ್ವಜವನ್ನು ನಾಳೆ ಪ್ರದರ್ಶನ ಮಾಡ್ತೇವೆ, ಮೆರವಣಿಗೆ ಮಾಡ್ತೇವೆ ಸಾಗರದಲ್ಲಿ. ಇದು ಸಾಗರದಲ್ಲಿ ಬಹುಶಃ ಇದು ಮೊದಲನೇ ಬಾರಿ ಇರಬೇಕು ಅಷ್ಟು ಉದ್ದದ ಫ್ಲಾಗ್ ಮಾಡುವಂಥ ಬಾವುಟವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಮೆರವಣಿಗೆ ಮಾಡ್ತಕ್ಕಂಥದ್ದು. ಈ ಮೆರವಣಿಗೆ ಸಾಗರದ ಗಣಪತಿ ದೇವಸ್ಥಾನದಿಂದ ಪ್ರಾರಂಭ ಆಗ್ತದೆ. ಲಿಂಬು ಸರ್ಕಲ್ಲು, ಶಿವಪ್ಪನಾಯಕ ಸರ್ಕಲ್ಲು, ಅಲ್ಲಿಂದ ಬಿ ಎಚ್ ರೋಡಲ್ಲಿ ಸ್ವಲ್ಪ ದೂರ ತಾಗಿ ಸಾಗಿ ಅಶೋಕ್ ರೋಡಿಗೆ ಬರ್ತದೆ. ಅಶೋಕ್ ರೋಡಿಂದ ಸಾಗರ್ ಹೋಟ್ಲ್ ಸರ್ಕಲಲ್ಲಿ ಕೊನೆಗೊಳ್ಳೋದು ಅಂತ ಮಾಡಿದ್ದೇವೆ, ಮಾಡಿದ್ದಾರೆ ಈ ನಾಗರಿಕ ವೇದಿಕೆ ಪ್ರಮುಖರೆಲ್ಲರೂ ಸೇರಿ.
ಹಾಗಾಗಿ ಇದೊಂದು ಸಾಗರದಲ್ಲಿ ಒಂದು ವಿಶೇಷತೆಯೇ ನಾಳೆ ನಡೀತದೆ. ಇದ್ರ ಮಧ್ಯೆ ಮಳೆ ಇದೆ, ಮಳೆ ಬರಲಿ ಹೊಳೆ ಕಟ್ಟಲಿ ಮಾಡಬೇಕು ಅಂತ ಒಂದು ತೀರ್ಮಾನ ಮತ್ತೆ ಇವತ್ತು ಬೆಳಿಗ್ಗೆನೂ ಕೂಡ ಸೇರಿದ್ರು, ನಾನು ಕರೆದಿದ್ರು. ಮಾಡೋದು ಮಾಡಬೇಕು, ಸಂಖ್ಯೆ ದೃಷ್ಟಿಯಿಂದ ಏನಾಗುತ್ತೋ ಗೊತ್ತಿಲ್ಲ ಅಂತ ಚರ್ಚೆ ಆಯ್ತು ಅಷ್ಟೇ. ಅದು ನಾಳೆ ಫಿಕ್ಸ್ ಮಾಡಿದ್ದೇವೆ, ಮಾಡಬೇಕು ಅಂತ ಯೋಚನೆ ಮಾಡಿ ಸುಮಾರು ಒಂದು ಸಾವಿರಾರು ಭಾರತೀಯ ಭಾರತದ ಬಾವುಟದ ಜೊತೆಗೆ ಬಾವುಟದ ತ್ರೀ ಕಲರ್ಸ್ ಏನಿದೆ ಅದರ ಒಂದು ಕಿಲೋಮೀಟರ್ ಉದ್ದದ ಮೆರವಣಿಗೆ ಮಾಡ್ತೇವೆ. ಬಾವುಟ ಈಗಾಗಲೇ ತಬ್ಬ ತರಿಸೋ ಪ್ರಯತ್ನ ನಡೆದಿದೆ, ನಾಳೆ ಬರುತ್ತೆ, ಇವತ್ತು ಬರುತ್ತೆ. ಹೀಗೆ ತಾವು ತಾವು ಭಾಗವಹಿಸ್ಬೇಕು ಮಾಧ್ಯಮ ಸ್ನೇಹಿತರು. ನಾಳೆ ಬರೋ ಹಾಗೆ ಒಂದು ಕರೆನೂ ಕೊಡಬೇಕು, ತಮ್ಮ ಮೂಲಕ ಕರೆ ಕೊಡ್ತಾ ಇದ್ದೀನಿ. ತಾವು ಒಂದು ಸಹಕಾರ ಸಹಕಾರ ಬೇಕು ತಮ್ಮದು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಸಿಂಬಲನ್ನು ಹಾಕೋಲ್ಲ, ಎಲ್ಲೂ ಫೋಟೋ ಹಾಕಲ್ಲ. ಬಿ ಜೆ ಪಿದಾಗಲಿ ಕಾಂಗ್ರೆಸ್ಸಿಂದಾಗಲಿ ಇನ್ಯಾವುದೇ ಪಕ್ಷದ, ನಮ್ಮ ಜೆ ಡಿ ಎಸ್ ಪಕ್ಷ ನಮ್ಮ ಜೊತೆಗೆಲ್ಲ ಇದೀವಿ ನಾವು ರಾಜಕೀಯವಾಗಿ, ಆದರೆ ಇಲ್ಲಿ ಅದು ಯಾವುದೂ ಬರೋದಿಲ್ಲ. ಅಷ್ಟೇ ಅಲ್ಲ, ನಮ್ಮ ಬಜರಂಗ ದಳದ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ ಪರಿವಾರದವರು. ನಾವು ಭಗವದ್ಧ್ವಜನೂ ಹಾಕಲ್ಲ ನಾಳೆ ಒಂದಿನ. ನಾಳೆ ರಾಷ್ಟ್ರಧ್ವಜ ಒಂದೇ ಇರ್ತದೆ, ಭಾರತದ ಬಾವುಟ ಮಾತ್ರ ಪ್ರದರ್ಶನ ಮಾಡ್ತೀವಿ ಅಂಥೇಳಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ, ಅದಕ್ಕಾಗಿ ಎಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ.